ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಬಿಗ್ ಬಾಸ್ ಬಗ್ಗೆ ಮಾತಾಡೋಣ. ನಾವೆಷ್ಟು ಖುಷಿ ಪಟ್ವಿ, ನಾವೆಷ್ಟು ಎಂಜಾಯ್ ಮಾಡಿದ್ವಿ ಮತ್ತು ನಾವೆಲ್ಲ ಪಟಾಕಿ ಹೊಡೆದಿದ್ದು ಅದೆಲ್ಲ ನಿಮಗೆ ತೋರಿಸ್ತೀನಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. 6 ಗಂಟೆಯಿಂದ ಸ್ಟಾರ್ಟ್ ಆಗಿ ಅದು 12 ಗಂಟೆವರೆಗೂ ಬಿಗ್ ಬಾಸ್ ನೋಡಿದ್ದೀವಿ. ಲಾಸ್ಟ್ ವಿನ್ನರ್ ಗಿಲ್ಲಿ ಅಣ್ಣ ವಿನ್ನರ್ ಆಗಿದ್ದಾರೆ. ತುಂಬ ತುಂಬ ಖುಷಿ ಆಯಿತು. ಒಬ್ಬೊಬ್ಬರೇ ಧನುಷ್ ಅವ್ರ ಆಚೆ ಹೋಗೋವರೆಗೂ ಹಾರ್ಟ್ ಬೀಟ್ ಕಮ್ಮಿಯಾಗಿ ಹೊಡಿತಾ ಇತ್ತು. ಆಮೇಲೆ ಅವರು ಹೋದ್ಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಬಂದಾಗ ಲಾಸ್ಟು ಅಶ್ವಿನಿ, ರಕ್ಷಿತಾ ಮತ್ತು ಗಿಲ್ಲಿ ಇದ್ದಾಗ ಫುಲ್ಲು ಟೆನ್ಷನ್ ಆಗ್ಬಿಟ್ಟಿತ್ತು. ಯಾರು ಇದರಲ್ಲಿ ವಿನ್ನರ್ ಆಗ್ತಾರೆ, ಗಿಲ್ಲಿ ಸಪೋರ್ಟ್ ಮಾಡ್ತಾರೋ ಇಲ್ವೋ ಅಂತ ಫುಲ್ಲು ಟೆನ್ಷನ್ ಆಗ್ಬಿಟ್ಟಿತ್ತು. ಆಮೇಲೆ ನೋಡಿದ್ರೆ ಮೂವರು ಸುದೀಪ್ ಸರ್ ಹೋಗಿ ಒಳಗಡೆ ಅವರ ಜೊತೆಗೆ ಕಾಮಾಗಿ ನಿಧಾನವಾಗಿ ಅವ್ರನ್ನ ಮಾತಾಡಿಸಿ ಇದು ಮಾಡಿ ಲಾಸ್ಟಲ್ಲಿ ನೋಡಿದ್ರ ಬಿಗ್ ಬಾಸ್ ಮನೆ ಲೈಟ್ ಆಫ್ ಮಾಡು ಅಂತ ಬಿಗ್ ಬಾಸ್ ಅವರೇ ಹೇಳಿದ್ರು. ಆಗ ಸುದೀಪ್ ಅಣ್ಣನೇ ಬಿಗ್ ಬಾಸ್ ಮನೆ ಲೈಟೆಲ್ಲ ಆಫ್ ಮಾಡಿ ನಮಸ್ಕಾರ ಹಾಕ್ಕೊಂಡು ಅವ್ರು ಆಚೆ ಬಂದಿದ್ದು. ಹೇಗಿತ್ತು ಗಿಲ್ಲಿ ಅವ್ರ ಸ್ಟೇಜಿಗೆ ಬಂದಮೇಲೆ ಟೆನ್ಷನ್ ಆಗಿತ್ತು. ಅವ್ರು ಮೂರು ಜನ ನಿಲ್ಲಿಸ್ಬಿಟ್ಟು ಅಶ್ವಿನಿ ಗೌಡ, ರಕ್ಷಿತಾ ಮತ್ತು ಗಿಲ್ಲಿ ಅವ್ರನ್ನ ನಿಲ್ಲಿಸ್ಬಿಟ್ಟು ಇದು ಲೈಟ್ ಹಾರ್ಟ್ ಬಿಟ್ ಹೇಗೆ ಹೊಡೆಯುತ್ತೆ ಆ ಥರ ಮಾಡಿದ್ರು. ಆವಾಗ ಅದಾದ್ಮೇಲೆ ಎಲಿಮಿನೇಟ್ ಆಗ್ತಾರೆ ಅಶ್ವಿನಿ ಗೌಡ. ಆವಾಗ ಮನಸ್ಸು ಸಮಾಧಾನ ಆಯಿತು ನಮಗಂತೂ. ನಮ್ಮ ಮನೆಯವರಂತೂ ಎದ್ದೊಳ್ಳೇ ಇಲ್ಲ, ಟಿವಿ ಮುಂದೆ ಕೂತಿರೋರು ವಾಕ್ ಮಾಡೋಕ್ಕೂ ಹೋಗಿಲ್ಲ ಅವತ್ತು. ನಾವು ಯಾರು ಅಷ್ಟೇ ಗಿಲ್ಲಿ ಗೆಲ್ಬೇಕು ಅನ್ನೋ ಒಂದು ಹಠ ನಮಗಿತ್ತು. ಎಷ್ಟು ಜನಕ್ಕೆ ವೋಟ್ ಮಾಡಂತ ಹೇಳಿದೀವಿ ಗೊತ್ತಾ? ಫಸ್ಟ್ ನಾನು ವೋಟ್ ಹಾಕಿ ನಮ್ಮ ಮನೆಯವ್ರ ಫೋನಿಂದ ವೋಟ್ ಹಾಕ್ಸ್ಬಿಟ್ಟು ನಮ್ಮ ಅಕ್ಕಪಕ್ಕದವ್ರ ಕೈಯಲ್ಲಿ ಪ್ಲೀಸ್ ಹೆಂಗನ ಮಾಡಿ ಗಿಲ್ಲಿ ವೋಟ್ ಹಾಕಿ ಅಂತ ಹೇಳಿ ಅಲ್ಲೇ ಇದ್ದು ಅವ್ರು ಕನ್ವಿನ್ಸ್ ಮಾಡಿ ಅವ್ರ ಕೈ ವೋಟ್ ಹಾಕ್ಸಿ ಸತ್ತು ಒಂದು 10 ಜನಕ್ಕೆ ನಾನು ವೋಟ್ ಹಾಕ್ಸ್ದೆ ಗಿಲ್ಲಿಗೆ. ಅದೊಂದು ತುಂಬ ಖುಷಿ ಇದೆ ನನಗೆ. ಮತ್ತು ಅವರು ಅಶ್ವಿನಿ ಗೌಡ ಅವರು ಹೋದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಆಮೇಲೆ ನಮ್ಮದು ರಿಯಾಕ್ಷನ್ ಹೆಂಗಿತ್ತು, ನಾವು ಹೇಗೆ ಎಂಜಾಯ್ ಮಾಡಿದ್ವಿ ಅನ್ನೋದು ವಿಡಿಯೋ ಇದೆಲ್ಲ ಹಾಕ್ತೀನಿ ನೋಡಿ.
50 ಲಕ್ಷ ಒಂದು ಮನೆ ಕೊಡ್ತಾನೆ, ಒಂದು ಕಾರ್ ಕೊಡ್ತಾನೆ.
ನೋಡಿದ್ರ ಫ್ರೆಂಡ್ಸ್ ಹೇಗಿದೆ ಅಂತ? ಗಿಲ್ಲಿ ಅಣ್ಣ ವಿನ್ ಹಾಕಿದ್ರೆ ನಾವು ಎಷ್ಟು ಪಟಾಕಿ ಹೊಡೆದ್ವಿ ಗೊತ್ತಾ? ನಮ್ಮ ಸುತ್ತಮುತ್ತಲೆಲ್ಲ ಪಟಾಕಿ ಹೊಡೆದಿದ್ದು ನೋಡಿದ್ರಲ್ಲ ಫ್ರೆಂಡ್ಸ್. ಎಲ್ಲ ಇದೇ ಥರ ಗಿಲ್ಲಿ ಅಣ್ಣ ಸಪೋರ್ಟ್ ಮಾಡ್ತಾನೇ ಇರಿ. ನಮ್ಮ ಕರ್ನಾಟಕ ಅನ್ನ ಅದು ಮಂಡ್ಯದವರು, ಅವನ್ನ ನಾವು ಬಿಟ್ಕೊಡ್ಬಾರ್ದು ಅಲ್ವಾ? ಪ್ಲೀಸ್ ಆದಷ್ಟು ರೈತರ ಮಕ್ಕಳನ್ನ ನಾವು ಬೆಳೆಸೋಣ. ಅವ್ರು ಯಾವಾಗ ಇದೇ ಥರ ನಾವು ಸಪೋರ್ಟ್ ಮಾಡ್ತಾ ಇರೋಣ. Thank you friends, bye.